Hi, welcome to my channel. E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಸೂರ್ಯ ಮೀನಾ ಕಾರಲ್ಲಿ ಮನೋಜ್ ಹೊಸ ಮನೆಗೆ ಬರ್ತಿರ್ತಾರೆ. ಆವಾಗ ಆ ಓನರು ಕಾರಲ್ಲಿ ಫಾಸ್ಟಾಗಿ ಹೋಗ್ತಿರ್ತಾರೆ. ಅಲ್ಲಿ ಸೂರ್ಯಗೂ ಮತ್ತು ಓನರ್ ಕ್ಯಾಬ್ ಡ್ರೈವರ್ಗೂ ಸ್ವಲ್ಪ ಜಗಳ ಆಗುತ್ತೆ. ಅಲ್ಲಿಗೆ ಮನೆಯವರೆಲ್ಲರೂ ಬಂದು ಎಲ್ಲೋದ್ರೂ ಜಗಳ ಮಾಡ್ತಾನೆ ಇವನು ಅಂತೇಳಿ ಮನೋಜ, ಮೀನಮ್ಮ ಏನಮ್ಮ ನಿನ್ನ ಗಂಡ ಎಲ್ಲೋದ್ರೂ ಬರೀ ಕಾಲು ಕೆರ್ಕೊಂಡು ಜಗಳನೇ ಮಾಡ್ತಾನೆ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಯಾರ ಜೊತೆಗೆ ಜಗಳ ಮಾಡಿದ್ದು ನಾನು ಅಂದಾಗ, ಆವಾಗಲೇ ಮಾಡಿದೆಲ್ಲ ಬಂದು ಸಮಾಧಾನ ಮಾಡಿಲ್ಲ, ಅವರೇ ಓನರು, ಅವ್ರ ಜೊತೆನೂ ಜಗಳ ಮಾಡಿದ್ದಲ್ಲ ನೀನು ಅಂತ ಹೇಳಿ ಹೇಳ್ತಾನೆ. ಅವನು ಓನರ, ಅವನು ಯಾವುದೋ ಫಿಲ್ಮಲ್ಲಿ ಆ್ಯಕ್ಟ್ ಮಾಡೋರು ಬಾಡಿಗೆ ಬಟ್ಟೆ ತಂದು ಹಾಕ್ಕೊಂಡು ಆ್ಯಕ್ಟ್ ಮಾಡೋರ ಥರ ಇದ್ದಾನಲ್ಲ ಅಂತ ಹೇಳ್ತಾನೆ. ಎಲ್ಲ ಸರಿಯಾಗಿ ನೋಡಿ ತೊಗೊಂಡೆ ಮನೇನ, ಯಾರೋ ಗುಬಾಲಿದ್ದಂಗೆ ಇದ್ದಾನೆ ಅಂತ ಹೇಳಿ ಹೇಳಿದಾಗ, ನಾನು ಮನೋಜ 5 ಡಿಗ್ರಿ ಕಣೋ, ಎಲ್ಲ ವಿಚಾರಿಸಿ ನೋಡಿ ತೊಗೊಂಡಿದ್ದೀನಿ ಅಂತ ಹೇಳ್ತಾನೆ. ಸರಿ ಮನೆ ನೋಡೋಣ ಅಂತ ಎಲ್ಲರೂ ಒಳಗೆ ಹೋಗ್ತಾರೆ. ಮನೆ ನೋಡಿ ಎಲ್ಲರೂ ಖುಷಿ ಪಡ್ತಾರೆ. ಹಾಗೆ ಮನೋಜ ಹೇಗಿದೆಯೋ ಸೂರ್ಯ ಮನೆ ಅಂತ ಕೇಳಿದಾಗ, ಹ್ಞೂ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆವಾಗ ರೋಹಿಣಿ, ಮನೆ ಚೆನ್ನಾಗಿದೆ ಅಂತ ಹೇಳಬೇಕಲ್ವ, ನೀವು ನೋಡಿನೇ ತಾನೇ ಖುಷಿ ಪಡೋದು, ಅಲ್ಲಲ್ಲ ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಂಗೆ ಅಲ್ಲ ಇದು ಅಂತ ಹೇಳಿ ಹೇಳಿದಾಗ, ಮೀನಾ ನೀವು ಅಷ್ಟು ದುಡ್ಡು ಕೊಟ್ಟು ಮನೆ ತಗೊಂಡಿರ್ಬೋದು, ಈ ಮನೆಯೂ ಕೂಡ ಸೆಕೆಂಡ್ ಹ್ಯಾಂಡೇ ಅಲ್ವಾ ಅಂದಾಗ ಶಾಂತಿ ಅವಳಿಗೆ ಜೋರು ಮಾಡ್ತಾಳೆ. ಮತ್ತು ಶಾಂತಿ ಎಲ್ಲರೂ ಸೇರಿ ಮನೆ ನೋಡ್ತಾರೆ. ಶಾಂತಿ ತುಂಬ ಖುಷಿ ಪಡ್ತಾಳೆ. ಮನೋಜ, ನಾನು ಅರಮನೆನ ನೋಡಿದ್ದು ಕಣ ಮದುವೆಗಿಂತ ಮುಂಚೆ ನಮ್ಮಪ್ಪ ಕರ್ಕೊಂಡೋಗಿದ್ರು ಅಂತ ಹೇಳಿದಾಗ, ಸೂರ್ಯ ಶಾಂತಿ ನೀನಲ್ಲೇ ಕೆಲಸಕ್ಕೆ ಸೇರ್ಕೋಬೇಕಿತ್ತು ಅಂತೇಳಿ ಹೇಳ್ತಾನೆ. ಅವಾಗ ಇವಳನ್ನಾರು ಕೆಲಸಕ್ಕೆ ಇಟ್ಕೊತಾರೆ ಅಲ್ಲಿ ಅಂತ ಅಂದಾಗ, ಅಲ್ಲೇ ಅಭಿಮನ್ಯು, ಭೀಮ, ಅರ್ಜುನ ಇವರೆಲ್ಲ ಎತ್ತಕ್ಕೆ ಇರಬೇಕಾಗಿತ್ತು ಅಂತ ಹೇಳ್ತಾರೆ. ಥೂ ಥೂ ಅಂತೇಳಿ ಶಾಂತಿ ಸೂರ್ಯನಿಗೆ ಬೈತಾಳೆ. ಆವಾಗ ಅವ್ರು ಯಾರು ಅಂತ ಅಂದ್ಕೊಂಡೆ, ಆನೆಗಳು ಕಣೆ ಶಾಂತಿ, ಲದ್ದಿ ಎತ್ತಕ್ಕೂ ನಿನ್ನ ಲಾಯಕ್ಕಿಲ್ಲ ಅಂತ ಹೇಳಿ ಶಾಂತಿನ ರೇಗಿಸ್ತಾರೆ. ಶಾಂತಿ ಮೀನಾಗೆ, ಏ ನೀನೇನೆ ನೋಡ್ಕೊಂಡು ನಿಂತಿದ್ದೀಯಾ, ಹೋಗಿ ಕಾಫಿ ಮಾಡ್ಕೊಂಬಾ ಎಲ್ಲರಿಗೂ ಸ್ಟ್ರಾಂಗಾಗಿ ಅಂತ ಹೇಳಿದಾಗ, ಸೂರ್ಯ ಅವಳ್ಯಾಕೆ ಮಾಡಬೇಕು ಕಾಫಿನ, ಯಾರು ಕಪ್ ಗೆದ್ದಿದ್ದಾರೆ ಅವ್ರದ್ದೇ ಟ್ರೀಟು ಅಂತ ಹೇಳ್ತಾರೆ. ರೋಹಿಣಿ, ಹಾಂ ನಾನು ಮಾಡಬೇಕಾ ಅಂತ ಹೇಳ್ತಾರೆ. ಹ್ಞೂ ನೀವೇ ಮಾಡಬೇಕು ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ಅತ್ತೆ ನನಗೇನು ಕಾಫಿ ಮಾಡೋಕ್ಕೆ ಬೇಜಾರಿಲ್ಲ, ಫ್ರಿಜ್ ಆಫ್ ಆಗಿದೆ ಅಂತ ಹೇಳ್ತಾಳೆ ಶ್ರುತಿ. ಅದು ಯಾವಾಗಿನ ಹಾಲು ಏನೋ, ಅದನ್ನು ನೀವು ಕುಡಿದ್ರೆ ನಿಮ್ಮ ಕರಳಲ್ಲಿರೋ ಲೇಸೆಲ್ಲ ಹಾಳಾಗುತ್ತೆ, ನಿಮ್ಮ ಹೊಟ್ಟೆಯಲ್ಲಿ ಹುಳುಗಳು ಈಜಾಡ್ತವೆ ಅಂತ ಹೇಳ್ತಾಳೆ. ಶಾಂತಿ ಅವಾಗ ಹೆದರ್ಕೊಂಡು ಸುಮ್ಮನಿರ್ತಾಳೆ. ರವಿ ಏನು ಬೇಡ, ನಾ ಹೋಟೆಲಿಂದ ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿದಾಗ, ಮನೋಜ ಬೇಡ ಕಣೋ, ಟೀ ಕೊಡಿಸಿ, ನೀನು ಬಿಲ್ಡಪ್ ತಗೊಳೋದೇನು ಬೇಡ, ನಾನೇ ತರಿಸ್ತೀನಿ ಅಂತೇಳಿ ಅವನ ಫ್ರೆಂಡಿಗೆ ಹೇಳ್ತಾನೆ, 4x9 coffee ತಂಬಬ್ರು ಅಂತೇಳಿ. ಆವಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ ಅವನ ಜುಗ್ಗುತನಕ್ಕೆ. ಮನೋಜ ಜ್ಯೋತಿಷಿನ ಕರೆಸಿರ್ತಾನೆ. ಅವನು ತಗೊಂಡಿರೋ ಹೊಸ ಮನೆಗೆ ಒಂದು ಹೊಸ ಹೆಸರನ್ನು ಇಡಬೇಕು ಅಂತ ಹೇಳಿ ಕೇಳ್ತಾನೆ ಜ್ಯೋತಿಷಿ ಹತ್ರ. ಜ್ಯೋತಿಷಿ ಹೆಸರು ಅವರು ಶಾರ್ಟಾಗಿ ಆರು ಅಂತ ಇಟ್ಕೊಂಡಿರ್ತಾರೆ. ಅವ್ರ ಹೆಂಡತಿ ಹೆಸರು ನೂರು, ಮತ್ತು ಅವರ ಮಕ್ಕಳ ಹೆಸರು ಚೂರು ಪಾರು ಅಂತ ಇಟ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿ ಎಲ್ಲರೂ ನಗಾಡ್ತಾರೆ. ಜ್ಯೋತಿಷಿ ರೋಮನ್ ನ್ಯೂರಾಲಜಿ ಪ್ರಕಾರ ಮನೋಜಿಂದ ಮ, ರೋಹಿಣಿಯಿಂದ ರೋ, ಶಾಂತಿಯಿಂದ ತಿ, ಇವರು ಮೂರನೇ ಹೆಸರನ್ನು ಬಳಸ್ಕೊಂಡು ಒಂದು ಹೆಸರನ್ನು ಫೈನಲೈಸ್ ಮಾಡಿ ಹೇಳ್ತಾರೆ. ಅದೇನು ಅಂದರೆ ರೋಮತಿ. ಇದನ್ನು ಕೇಳಿ ಎಲ್ಲರೂ ಖುಷಿ ಪಡ್ತಾರೆ, ಹೊಸ ಹೆಸರು ಇದು ಅಂತೇಳಿ. ಹಾಗೆ ಸೂರ್ಯ ಅವ್ರ ಹೆಸರನ್ನು ತಗೊಂಡು ನಮ್ಮಪ್ಪನ ಹೆಸರನ್ನು ಯಾಕೆ ತಗೋರ್ಲಿಲ್ಲ, ನಮ್ಮಪ್ಪನ ಹೆಸರಿಂದ ರಮ್ ಇಲ್ಲ ಗ ಇಲ್ಲ ಏನಾದರೂ ತಗೊಂಡು ನಮ್ಮಪ್ಪನ ಹೆಸರಿಂದ ನಮ್ಮಪ್ಪನ ಹೆಸರನ್ನು ಸೇರಿಸು ಅಂತ ಹೇಳ್ತಾರೆ. ಹಾಗೆಲ್ಲ ಬರಲ್ಲಯ್ಯ ಅಂತೇಳಿ ಬೈತಾರೆ. ಮತ್ತು ರಂಗನಾಥ ಸೂರ್ಯನಿಗೆ ದೊಡ್ಡವರೆಲ್ಲ ಮಾತಾಡ್ತಿದ್ದಾರೆ, ಸುಮ್ಮನೆ ಕೂತ್ಕೋ ಅಂತ ಹೇಳ್ತಾನೆ. ಶಾಂತಿಗೆ ಮಾತ್ರ ತುಂಬ ಎಕ್ಸೈಟ್ ಆಗಿರ್ತಾಳೆ. ಆಮೇಲೆ ರೋಮತಿ ತುಂಬ ಚೆನ್ನಾಗಿದೆ ಹೆಸರು ಅಂತೇಳಿ ರೋಮತಿ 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 ಅಂತ ಕೂಗ್ತಿರ್ತಾಳೆ. ಎಲ್ಲರೂ ಅವಳನ್ನು ನೋಡಿ ನಗೀತಾರೆ. ಹಾಗೆ ಮನೋಜ ದೊಡ್ಡದಾಗಿ ಬೋರ್ಡ್ ಹಾಕಿಸು ಅಂತ ಹೇಳಿ ಹೇಳ್ತಾಳೆ. ಅವನ ಫ್ರೆಂಡ್ ಬಂದು ಬೋರ್ಡ್ಗೆಲ್ಲ ಹೇಳಿ ಬಂದೆ, ಆರ್ಡ್ರ್ ಕೊಟ್ಟು ಬಂದೆ ಅಂತ ಹೇಳ್ತಾರೆ. ಹಾಗೆ ಗೋಸ್ಟ್ ಹಂಟರ್ನ ಕರೆಸ್ತಾರೆ. ಅದನ್ನು ನೋಡಿ ಎಲ್ಲರೂ ಮನೇಲಿ ದೆವ್ವ ಇದೆಯಾ ಅಂತೇಳಿ ಭಯ ಪಡ್ತಾರೆ. ಆವಾಗ ಅವರು ಬರಬೇಕಾದ್ರೆ ಎಂಟ್ರೆನ್ಸಲ್ಲಿ ಮನೋಜನಿಗೆ ಒಳಗಡೆ ಮೈಯೆಲ್ಲ ತುಂಬ ಬೆವರುತ್ತೆ ಮತ್ತು ಚಳಿ ಆಗುತ್ತೆ ಅಂತ ಹೇಳ್ತಾನೆ. ಈ ಕಡೆ ಕಸ್ತೂರಿ ಮತ್ತು ಶಾಂತಿ ಅವ್ರನ್ನ ನೋಡಿ ಹೆದರ್ಕೋತಾರೆ. ರೋಹಿಣಿ, ಶ್ರುತಿ, ಮನೋಜ ಎಲ್ಲರೂ ಭಯ ಪಟ್ಕೊಂಡಿರ್ತಾರೆ. ಶ್ರುತಿ ಮತ್ತು ರವಿ ದೆವ್ವನ ಹಿಡಿದು ಆ ಸೀಸೆಯಲ್ಲಿ ಹಾಕ್ತಾರ, ದೆವ್ವನ ಹಿಡಿಯೋರು ಬಂದಿದ್ದಾರೆ ಅಂತ ಹೇಳಿ ಎಲ್ಲರೂ ಸ್ಟೆಪ್ ಮೇಲೆ ನಿಂತ್ಕೊತಾರೆ. ಅವರು ಏನನ್ನೂ ಮಾತಾಡದೆ ಒಂದು ರೌಂಡ್ ಮನೆಯನ್ನೆಲ್ಲ ಸುತ್ಕೊಂಡು ಬರ್ತಾರೆ. ರಂಗನಾಥ, ಶ್ರುತಿ, ರವಿ, ಸೂರ್ಯ, ಮೀನಾ ಒಂದು ಕಡೆ ನಿಂತ್ಕೊಂಡು ಭಯ ಪಟ್ಕೊಂಡಿರ್ತಾರೆ. ಇಲ್ಲಿ ಮನೋಜ ಮತ್ತು ರೋಹಿಣಿ ಕೂಡ ಭಯ ಪಟ್ಕೊಂಡು ನಿಂತಿರ್ತಾರೆ. ಶಾಂತಿ ಅಂತೂ ಕಸ್ತೂರಿ ಕೈ ಹಿಡ್ಕೊಂಡು ಕಸ್ತೂರಿ ಎಲ್ಲಿ ಹೋಗಬೇಡ ಅಂತ ಹೇಳ್ತಿರ್ತಾರೆ. ಇವರು ಮನೆ ಲೈಟನ್ನೆಲ್ಲ ಆಫ್ ಮಾಡೋಕ್ಕೆ ಹೇಳ್ತಾರೆ. ಅಪ್ಪ ಇವರು ದೆವ್ವನ ಹಿಡಿಯೋಕೆ ಬಂದಿದ್ದಾರಾ ಅಥವಾ ದೆವ್ವನ ಮನೆ ಕರ್ಸ್ಕೊಳಕ್ಕೆ ಬಂದಿದ್ದಾರಾ ಅಂತ ಸೂರ್ಯ ಕಿಂಡಲ್ ಮಾಡ್ತಾನೆ. ಅವರು ಏನೋ ಒಂದು ನೀರನ್ನು ತಗೊಂಡು ಪ್ರೋಕ್ಷಣೆ ಮಾಡ್ತಾರೆ. ಅಪ್ಪ ಇದು ಯಾವುದೋ ಲೋಕಲ್ ಎಣ್ಣೆ ಥರ ವಾಸನೆ ಇದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಶಾಂತಿ ಮುಸುಕನ್ನು ಹಾಕ್ಕೊಂಡು ನಿಂತಿರ್ತಾಳೆ. ಶಾಂತಿ, ನೀನು ಕೊಳ್ಳಿ ದೆವ್ವ ಥರ ಕಾಣ್ತಿದ್ದೀಯೇ, ಮೇಲೆ ಮುಸುಗು ತೆಗಿಯೇ ಅದನ್ನ ಅಂತೇಳಿ ರಂಗನಾಥ ಶಾಂತಿಗೆ ಹೇಳ್ತಾನೆ. ಹಾಗೆ ಅವರು ಗೋಸ್ಟ್ ಹಂಟರು ಏನೋ ಧ್ಯಾನ ಮಾಡ್ತಾ ಕೂತಿರ್ತಾರೆ. ಅಪ್ಪ ಅಪ್ಪ ದೆವ್ವ ಆ ಕಡೆಯಿಂದ ಬರ್ತಿದೆಯಾ ಅಂತೇಳಿ ಸೂರ್ಯ ರಂಗನಾಥ ಕೇಳ್ತಾನೆ. ಸುಮ್ಮನೆ ನಿಂತ್ಕೊಳ್ಳು ಸ್ವಲ್ಪ ಅಂತ ಹೇಳಿದಾಗ ಎಲ್ಲರೂ ಭಯ ಪಟ್ಕೊಂಡು ನಿಂತಿರ್ತಾರೆ. ಮನೆಯನ್ನೆಲ್ಲ ಸುತ್ತಾಕೊಂಬಂದು ಅವರು ಎಲ್ಲ ಲೈಟನ್ನು ಆಫ್ ಮಾಡಿ ದೆವ್ವ ಇದೆಯಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ಎಲ್ಲ ಲೈಟು ಅದಕ್ಕೆ ಅದೇ ಆನ್ ಆದರೆ, ಒಂದೇ ಆನ್ ಆದರೆ ಏನು ತೊಂದರೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆವಾಗ ಎಲ್ಲರೂ ಇಲ್ಲಿರೋದು ಬೇಡಪ್ಪ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ಭಯ ಪಟ್ಕೊಂಡು ನೋಡ್ತಿರ್ತಾರೆ. ಆವಾಗ ಗೋಸ್ಟ್ ಹಂಟರ್ ನೋಡೋ ಲುಕ್ಕೆ ಎಲ್ಲರನ್ನೂ ಭಯ ಬೀಳಿಸಿರುತ್ತೆ. ಮತ್ತು ಅವರು ಎಲ್ಲರೂ ಬಂದು ನನ್ನ ಸುತ್ತ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಸೂರ್ಯ, ಮೀನಾ ಮತ್ತು ಉಳಿದೆಲ್ಲ ಜನರು ಅವರು ಬಂದು ಅವರ ಗೋಸ್ಟ್ ಹಂಟರ್ ಸುತ್ತ ಬಂದು ನಿಂತ್ಕೊತಾಳೆ. ಹಾಗೆ ಪ್ರದಕ್ಷಿಣೆ ಹಾಕೋಕೆ ಕೂಡ ಹೇಳ್ತಾರೆ ಅವರು. ದೆವ್ವ ಇದೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thanks for watching.